ತುಮಕೂರು ಜಿಲ್ಲಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ತುಮಕೂರು ಜಿಲ್ಲಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ತುಮಕೂರು ಸಿಇಒಗೆ ಹೇಳಿ ಧಿಕ್ಕಾರ. ಕೊರಟಗೆರೆ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ಮಧುಗಿರಿ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ತುಮಕೂರು ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ತುಮಕೂರು ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ತುಮಕೂರು ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ಸತ್ತ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಸತ್ತ ತುಮಕೂರು ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ.
ಯೋಗ್ಯ ಇದಾರಲ್ಲ, ಇಲ್ಲಿ ಬಡ ಜನ ಬಂದು ಕೂತಿದಾರಲ್ಲ, ಅವ್ರಿಗೊಂದು ಆಧಾರ್ ಕಾರ್ಡ್ ಕೊಡ್ಸೋ ಯೋಗ್ಯತೆ ಇಲ್ಲ ತುಮಕೂರು ತಹಸೀಲ್ದಾರ. ಆ ಸೀಟ್ ಏನಕ್ಕೆ ಬೇಕು ನಿನ್ಗೆ? ಇದನ್ನೆಲ್ಲ ನೋಡ್ತಾ ಕೂತ್ಕೊಂಡಿದಾರಲ್ಲ ತುಮಕೂರಿನ ಇಬ್ಬರು ಸಚಿವರು, ಅವ್ರಿಗೆ ನಾಚಿಕೆ ಆಗ್ಬೇಕು. ಮಾನ ಮರ್ಯಾದೆ ಇಲ್ಲ ಅವ್ರಿಗೆ, ಸಚಿವರುಗಳಿಗೆ. 5 ದಿನ ಆಗಿದೆ, ನಿಮ್ಮ ಕ್ಷೇತ್ರದ ಜನ ಬಂದು, ನಿಮ್ಮ ಜಿಲ್ಲೆಯ ಜನ ಬಂದು ಇಲ್ಲಿ ಸಾಯ್ತಾ ಇದ್ದಾರೆ ಮಳೆ ಬಿಸಿಲು ಅಂತ. ಏನ್ರಯ್ಯ ಮಾಡ್ತಿದ್ದೀರಾ ನೀವು ಸಚಿವರೇ ಇಬ್ರು? ಬಿಳೆ ಬಟ್ಟೆಗಳು ಹಾಕೊಂಡು ಮೀಟಿಂಗ್ಗಳು ಮಾಡಿ ಸಭೆಗಳು ಮಾಡಿದ್ರೆ ಆಗೋದಿಲ್ಲ ಕಣಯ್ಯ. ಬಂದ್ ಕೇಳ್ರಯ್ಯ, ಇಲ್ಲಿ ಜನಗಳು ಬಂದು ಕೂತಿದ್ದಾರೆ. ನಿಮ್ಗೆ ಏನಾದ್ರೂ ಕಿಂಚಿತ್ತು ಮಾನವ ಮರ್ಯಾದೆ ಇದ್ರೆ ಈ ಜನಗಳ ಕಷ್ಟ ಕೇಳ್ರಯ್ಯ. ನೋಡ್ರಯ್ಯ, ಹೇಳ್ತಾ ಇದ್ದೀವಿ ನಾವು ನಿಮ್ ಪೊಲೀಸ್ ದರ್ಪಕ್ಕೆ, ಲಾಟಿಗೆ, ಜೈಲ್ಗೆ ನಾವೆಲ್ಲ ಎದುರೋದಿಲ್ಲ. ಕೂತಿದ್ದೀವಿ ನಾವು ಶತಾಯ ಗತಾಯ. ನಾವು ಜಿಲ್ಲಾಡಳಿತಕ್ಕೆ, ಸರ್ಕಾರಕ್ಕೆ ನಾವು ನಮ್ಮ ಶಕ್ತಿ ಏನು ಅಂತ ತೋರಿಸ್ತೇವೆ. ನೀವು ಈ ಜನಗಳ ಕಷ್ಟ ಕೇಳಲಿಲ್ಲ ಅಂದ್ರೆ ನಮಗೆ ಗೊತ್ತಿದೆ, ನಾವು ಸರ್ಕಾರಕ್ಕೆ ಕಾನೂನು ನಿಯಮದಡಿ ನಾವು ಮಾಡ್ತೀವಿ, ಸರ್ಕಾರಕ್ಕೆ ನಾವೇನು ಅಂತ ತೋರಿಸ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ಜಿಲ್ಲಾಡಳಿತಕ್ಕೆ ಮತ್ತೆ ಸರ್ಕಾರಕ್ಕೆ ಎಚ್ಚರ ಕೊಡ್ತಾ ಇದ್ದೀವಿ.
ಬಿಡಂಗಿಲ್ಲ, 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 ಕೊಡಲೇಬೇಕು, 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 ಬೇಕೇ ಬೇಕು, ಬೇಕೇ. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು, ನಮಗೆ
ಎಲ್ಲವರಿಗೂ ಹೋರಾಟ,
ಏತಕ್ಕಾಗಿ ಹೋರಾಟ,
ಭೂಮಿಗಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ,
ಭೂಮಿಗಾಗಿ ಹೋರಾಟ, ಬೇಕೇ ಬೇಕು.
ನಮಗೆ ನೀರು ಬಿಡಂಗಿಲ್ಲ, ಬಿಡಂಗಿಲ್ಲ, ಕೊಡಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನೀವು ಯಾರ ಪರ? ಶಾಸಕರೇ, ನೀವು ಯಾರ ಪರ? ಶಾಸಕರೇ, ನೀವು ಯಾರ ಪರ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ನಮಗೆ ನೀರು, ನಮಗೆ ಬೆಳಕು ಬೇಕು. ನಮ್ಮ ಭೂಮಿ ನಮ್ಮ ಹಕ್ಕು. ನಮ್ಮ ಭೂಮಿ ನಮ್ಮ ಹಕ್ಕು. ನಮ್ಮ ಭೂಮಿ ನಮ್ಮ ಹಕ್ಕು. ನಮಗೆ ಭೂಮಿ, ನಮಗೆ ನೀರು, ನೀರು ನಮಗೆ, ವಸತಿ ನಮಗೆ. ಓಟು ಟ್ಯಾಕ್ಸು ನಮ್ಮದು, ಓಟು ಟ್ಯಾಕ್ಸು ನಮ್ಮದು. ಮಂತ್ರಿಗಳೇ, ನೀವು ಯಾರ ಪರ? ಮಂತ್ರಿಗಳೇ, ನೀವು ಯಾರ ಪರ?
ನಾನು ಮಾತಾಡ್ತಾ ಇದ್ದೇನೆ, ಸರ್ಕಾರಕ್ಕೆ ಆಗ್ರಹ ಮಾಡ್ತಿದ್ದೇನೆ. ಇಂಥ ಕೆಲಸ ಮಾಡ್ತಾ ಕೆಲಸಕ್ಕೆ ಬರ್ದ ಸಿಇಒ ಮತ್ತು ಡಿಸಿಗಳನ್ನ ಕೂಡಲೇ ವರ್ಗಾವಣೆ ಮಾಡಬೇಕು. ಸಚಿವರು ಇದ್ದೀರಿ, ನೀವು ಸರ್ಕಾರಕ್ಕೆ ಗಮನ ತಂದು ಕೂಡಲೇ ವರ್ಗಾವಣೆ ಮಾಡಬೇಕು. ನಾನು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೇನೆ. ಇದು ನಮ್ಮೆಲ್ಲರ ಒಕ್ಕರನ ಆಗ್ರಹ. ಇದು ಜಿಲ್ಲಾಡಳಿತಕ್ಕೆ ಹಾಗೂ ಸರ್ಕಾರಕ್ಕೆ ನಾನು ಇದನ್ನ ಆಗ್ರಹ ಮಾಡಿ ತಿಳಿಸ್ತಾ ಇದ್ದೀನಿ.
ನಾವು 5ನೇ ದಿನದ ಅಹೋರಾತ್ರಿ ಧರಣಿಗೆ ಕಾಲಿಟ್ಟಿದ್ದೇವೆ. ಇಲ್ಲಿವರೆಗೂ ಕೂಡ ನಾವು ಇಲ್ಲಿ ಕೇಳ್ತಿರೋದು ಜಿಲ್ಲಾಡಳಿತದ ಅಥವಾ ಸರ್ಕಾರದ ಆಸ್ತಿನ ಕೇಳ್ತಿಲ್ಲ, ಬಂಗ್ಲೆನ ಕೇಳ್ತಿಲ್ಲ, ಅಥವಾ ಇನ್ಯಾವುದೇ ಎಸ್ಟೇಟ್ಗಳು ಮಾಡ್ಕೊಡಿ ಅಂತ ಕೇಳ್ತಿಲ್ಲ. ನಾವು ಕೇಳ್ತಿರೋದು ಕುಡಿಯೋ ನೀರು, ಕರೆಂಟ್, ಬೆಳಕು. ನಾವು ಕೇಳ್ತಿರೋದು ಈಗ ಮನೆ ಮನೆ ಏನೋ ಗಂಗೆ ತರ ಕೊಟ್ಟಿದಾರಲ್ಲ ಸರ್ಕಾರ, ಆ ಮನೆ ಮನೆ ಗಂಗೆ ಕೇಳ್ತಿಲ್ಲ. ನಮ್ಗೆ ಯಾವ್ದಾದ್ರು ಒಂದು ಸಿಸ್ಟಮ್ ಇಟ್ಬಿಟ್ಟು ಒಂದು ನಲ್ಲಿ ಹಾಕೊಡಿ ಅಂತ ಕೇಳ್ತಾ ಇದ್ದೀವಿ. ಈ ಜನ ಬಂದು ಕೇಳ್ತಾ ಇದ್ದಾರೆ. ಆದ್ರೆ ತುಮಕೂರಿನ ಅಯೋಗ್ಯ ಸಿಇಒ ಇದಾರಲ್ಲ, ಜಿಲ್ಲಾ ಪಂಚಾಯತಿ ಸಿಇಒ, ಆ ಕುಡಿಯೋ ನೀರು ಕೂಡ ಯೋಗ್ಯತೆ ಇಲ್ದೇನೆ ಈ ರೀತಿ ಈ ಜನಗಳನ್ನ ಕರ್ತಂದು ಇಲ್ಲಿ ಬೀದಿಗೆ ಇಟ್ಟಿದ್ದಾರೆ. ಕೊರಟಗೆರೆ ತಹಸೀಲ್ದಾರರು ಇದಾರಲ್ಲ, ಈ ಅಯೋಗ್ಯನೂ ಕೂಡ ಅಷ್ಟೇನೆ. ಆ ಅಯೋಗ್ಯ ಕೊರಟಗೆರೆ ತಹಸೀಲ್ದಾರ್ ಅಯೋಗ್ಯ, ತಾಲೂಕ್ ಪಂಚಾಯತಿ ಇವು ಅಯೋಗ್ಯ. ನೀರನ್ನ ಕೊಟ್ಟಿದ್ರೆ, ಕರೆಂಟ್ ಅನ್ನ ಕೊಟ್ಟಿದ್ರೆ ಇಲ್ಲಿ ಬಂದು ಧರಣಿ ಮಾಡ್ತಾ ಇರಲಿಲ್ಲ. ಮಕ್ಕಳು, ಮರಿ, ವೃದ್ಧರು, ಅಂಗವಿಕಲರು ಎಲ್ಲ ಬಂದಿದ್ದೀವಿ ಇಲ್ಲಿ. ಹಾಗಾಗಿ ತುಮಕೂರು ಜಿಲ್ಲಾಧಿಕಾರಿಗಳು, ನಾವು 5 ದಿನ ಆಗಿದೆ ಕೂತ್ಕೊಂಡು ನಮ್ಮ ಕಷ್ಟಗಳನ್ನ ಕೇಳಿಲ್ಲ. ಹಾಗಾಗಿ ಅಧೀನ ಅಧಿಕಾರಿಗಳಾದಂತಹ ಇವರು ತಹಸೀಲ್ದಾರರು, ಇಒಗಳು ಇವ್ರು ಏನಿದ್ದಾರೆ, ಇವ್ರುಗಳ ಹತ್ರ ಕೆಲಸವನ್ನ, ಸರ್ಕಾರಿ ಕೆಲಸವನ್ನ ಮಾಡಿಸೋದಕ್ಕೆ ತುಮಕೂರು ಜಿಲ್ಲಾಧಿಕಾರಿ ಯೋಗ್ಯತೆಯನ್ನ ಕಳ್ಕೊಂಡಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ತುರ್ತಾಗಿ ನಮ್ಮ ಎರಡೇ ಕೇವಲ ಬೇಡಿಕೆ, ನಮ್ಮವು ದೊಡ್ಡ ಬೇಡಿಕೆ ಅಲ್ಲ. ನಾವು ಕುಡಿಯೋ ನೀರು, ವಿದ್ಯುತ್ತು. ನಂತರದಲ್ಲಿ ಈ ಹಿಂದೆ ಕೊಟ್ಟಿರ್ತಕ್ಕಂಥ ಸಾಗುವಳಿ ಚೀಟಿ, ಮಧುಗಿರಿ ತಹಸೀಲ್ದಾರ್ ಅಯೋಗ್ಯ ಇದಾನಲ್ಲ, ಆ ಮಧುಗಿರಿ ತಹಸೀಲ್ದಾರ್ ಅಯೋಗ್ಯ ಒಂದು ಸಭೆ ನಡೆಸಕ್ಕಾಗಿಲ್ಲ. ಜಿಲ್ಲಾಧಿಕಾರಿ ಬರೆದಿರೋ ಪತ್ರಿಕೆ ಒಂದು ಸಭೆ ನಡೆಸಕ್ಕಾಗಿಲ್ಲ ಅಂದ್ರೆ ಜಿಲ್ಲಾಧಿಕಾರಿಯ ಯೋಗ್ಯತೆ ಏನು ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ.
ಹೋರಾಟಕ್ಕೆ, ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟಕ್ಕೆ ನೀರು ಕೊಡದ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನೀರು ಕೊಡದ ತುಮಕೂರು ಜಿಲ್ಲಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನೀರು ಕೊಡದ ತುಮಕೂರು ಜಿಲ್ಲಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನೀರು ಕೊಡದ ತುಮಕೂರು ಜಿಲ್ಲಾ ಪಂಚಾಯಿತಿ ಸಿಇಒಗೆ ಹೇಳಿ ಧಿಕ್ಕಾರ. ನೀರು ಕೊಡದ ಜಿಲ್ಲಾ ಪಂಚಾಯಿತಿಗೆ ಹೇಳಿ ಧಿಕ್ಕಾರ. ನೀರು ಕೊಡದ ಜಿಲ್ಲಾ ಪಂಚಾಯಿತಿ ಸಿಇಒಗೆ ಹೇಳಿ ಧಿಕ್ಕಾರ. ನೀರು ಕೊಡದ ಜಿಲ್ಲಾ ಪಂಚಾಯಿತಿ ಸಿಇಒಗೆ ಹೇಳಿ ಧಿಕ್ಕಾರ. ಸಭೆ ನಡೆಸದ ಮಧುಗಿರಿ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ನೀರು ಕೊಡದ ಕೊರಟಗೆರೆ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ನೀರು ಕೊಡದ ಕೊರಟಗೆರೆ ಇಒಗೆ ಹೇಳಿ ಧಿಕ್ಕಾರ. ತುಮಕೂರು ಜಿಲ್ಲಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ತುಮಕೂರು ಜಿಲ್ಲಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ತುಮಕೂರಿಗೆ ಹೇಳಿ ಧಿಕ್ಕಾರ. ಮಧುಗಿರಿ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ತಹಸೀಲ್ದಾರ್.